ಗಾಯನ ಸ್ಪರ್ಧೆಯಲ್ಲಿ ನರಿಯ ತಪ್ಪು ನಿರ್ಣಯ. ಒಂದು ದೊಡ್ಡ ಕಾಡಿನಲ್ಲಿ ವಾರ್ಷಿಕ ಗಾಯನ ಸ್ಪರ್ಧೆ ನಡೆಯುತ್ತಿತ್ತು. ಎಲ್ಲ ಪ್ರಾಣಿಗಳು ಉತ್ಸಾಹದಿಂದ ಭಾಗವಹಿಸುತ್ತಿದ್ದವು. ಕೋಗಿಲೆಯ ಮಧುರ ಗಾನ, ಹಕ್ಕಿಗಳ ಸಾಮೂಹಿಕ ಸಂಗೀತ, ಮಯೂರದ ನೃತ್ಯಗೀತೆ ಎಲ್ಲವೂ ಕಾಡನ್ನು ಸಂಗೀತಮಯಗೊಳಿಸುತ್ತಿದ್ದವು. ಈ ಬಾರಿ ಸ್ಪರ್ಧೆಯ ನಿರ್ಣಯಕಾರನಾಗಿ ಬುದ್ಧಿವಂತ ನರಿಯನ್ನು ನೇಮಿಸಲಾಯಿತು. ನರಿ ತನ್ನ ಬುದ್ಧಿಯನ್ನು ಹೊಗಳಿಕೊಳ್ಳುತ್ತಾ, ನಾನು ನಿಷ್ಪಕ್ಷಪಾತಿಯಾಗಿ ನಿರ್ಣಯ ಮಾಡುತ್ತೇನೆ ಎಂದು ಘೋಷಿಸಿತು. ಸ್ಪರ್ಧೆ ಆರಂಭವಾಯಿತು. ಮೊದಲು ಕೋಗಿಲೆ ಹಾಡಿತು. ಅದರ ಸ್ವರ ಮಧುರವಾಗಿ ಕಾಡು ಮೊಳಗಿತು. ಎಲ್ಲ ಪ್ರಾಣಿಗಳೂ ಮಾರುಹೊಕ್ಕರು. ನಂತರ ಕಾಗೆ ಬಂದಿತು. ಕಾಗೆಯ ಸ್ವರ ಕರ್ಕಶವಾಗಿತ್ತು, ಆದರೆ ಅದು ತನ್ನ ಸ್ನೇಹಿತ ನರಿಯನ್ನು ನೋಡಿ ಧೈರ್ಯವಾಗಿ ಹಾಡಿತು. ಇನ್ನೊಬ್ಬ ಸುಂದರವಾದ ಸ್ವರದ ಹಕ್ಕಿ ಹಾಡಿತು. ಅದರ ಗಾನಕ್ಕೆ ಎಲ್ಲರೂ ತಲೆ ತಗ್ಗಿಸಿದರು. ಮಯೂರ ಕೂಡ ತನ್ನ ನೃತ್ಯದೊಂದಿಗೆ ಗೀತೆ ಹಾಡಿತು. ಸ್ಪರ್ಧೆ ಮುಗಿದ ನಂತರ ನಿರ್ಣಯದ ಸಮಯ ಬಂತು. ನರಿ ತನ್ನ ಸ್ನೇಹಿತ ಕಾಗೆಯನ್ನು ಮೊದಲ ಬಹುಮಾನಕ್ಕೆ ಆಯ್ಕೆ ಮಾಡಿತು. ಕಾಗೆಯ ಸ್ವರದಲ್ಲಿ ವಿಶೇಷತೆ ಇದೆ, ಅದು ಹೃದಯಸ್ಪರ್ಶಿಯಾಗಿದೆ ಎಂದು ಸುಳ್ಳು ಕಾರಣ ಹೇಳಿತು. ಎಲ್ಲ ಪ್ರಾಣಿಗಳು ಆಶ್ಚರ್ಯಚಕಿತರಾದರು. ಕೋಗಿಲೆ ಮತ್ತು ಇತರ ಹಕ್ಕಿಗಳು ಅಳುತ್ತಾ ಹೇಳಿದವು, ಇದು ತಪ್ಪು ನಿರ್ಣಯ. ನೀನು ಸ್ನೇಹದಿಂದ ಪಕ್ಷಪಾತ ಮಾಡಿದೆ. ನರಿ ಮೊದಲು ನಗುತ್ತಾ ತಿರುಗಿತು. ಆದರೆ ಎಲ್ಲ ಪ್ರಾಣಿಗಳು ಒಟ್ಟಾಗಿ ನರಿಯನ್ನು ಖಂಡಿಸಿದವು. ಸಿಂಹರಾಜ ಬಂದು, ಪಕ್ಷಪಾತದ ನಿರ್ಣಯ ಸ್ವೀಕಾರಾರ್ಹವಲ್ಲ, ನಿಜವಾದ ಪ್ರತಿಭೆಯನ್ನು ಗೌರವಿಸಬೇಕು ಎಂದು ಹೇಳಿತು. ನರಿಗೆ ತನ್ನ ತಪ್ಪು ಅರಿವಾಯಿತು. ಅದು ಕ್ಷಮೆಯಾಚಿಸಿ ನಿಜವಾದ ವಿಜೇತ ಕೋಗಿಲೆಗೆ ಬಹುಮಾನ ನೀಡಿತು. ಅಲ್ಲಿಂದ ನರಿ ಕಲಿತ ನೀತಿ: ಸ್ನೇಹ ಅಥವಾ ಸ್ವಾರ್ಥಕ್ಕೆ ತಪ್ಪು ನಿರ್ಣಯ ಮಾಡಬಾರದು. ನಿಷ್ಪಕ್ಷಪಾತವೇ ನಿಜವಾದ ಬುದ್ಧಿವಂತಿಕೆ. ಅಂದಿನಿಂದ ಕಾಡಿನಲ್ಲಿ ಗಾಯನ ಸ್ಪರ್ಧೆಗಳು ನ್ಯಾಯಯುತವಾಗಿ ನಡೆಯತೊಡಗಿದವು. ನರಿಯ ತಪ್ಪು ನಿರ್ಣಯದಿಂದ ಎಲ್ಲರಿಗೂ ಪಾಠವಾಯಿತು: ಪಕ್ಷಪಾತ ಮಾಡಿದರೆ ಗೌರವ ಕಳೆದುಕೊಳ್ಳುತ್ತೇವೆ. ನೀತಿ: ನಿರ್ಣಯದಲ್ಲಿ ನಿಷ್ಪಕ್ಷಪಾತವಿರಬೇಕು. ಸ್ನೇಹ ಅಥವಾ ಸ್ವಾರ್ಥಕ್ಕೆ ತಪ್ಪು ಮಾಡಬಾರದು.